Stone paper scissor, stone paper scissor, stone paper scissor.
Hey Pratham, what a surprise! ನೀನೇನ್ ಇಲ್ಲಿ? ಇಲ್ಲ ನೋಡು.
ಏನದು?
ಏ, ಕೊಡು, ಬೇಡ.
ಇಲ್ಲ, ನಾನ್ ಫಸ್ಟ್ ನೋಡ್ಬೇಕು.
ಬೇಡ ಬೇಡ ಬೇಡ
ನನಗ್ ಕೊಡು. ನಾನ್ ಫಸ್ಟ್ ನೋಡ್ಬೇಕು, ನನಗ್ ಕೊಡು.
ಬೇಡ, ಬಿಡು ಬಿಡು, ಬೇಡ.
ನಾನ್ ನೋಡ್ಬೇಕು. ಏ, ನಾನ್ ನೋಡ್ಬೇಕು.
ಅಲ್ಲಿ ನೋಡು ಹೇಗ್ ಕಿತ್ತಾಡ್ತಿದಾರೆ ಅಂತ.
ಏ ಇಲ್ಲ ಕಣೆ, ನಾನ್ ಕೊಡಲ್ಲ.
ಲೆಟರ್ ಹರಿದೋಗಿಲ್ಲ ಅಂದ್ರೆ ಸಾಕು.
ಏ, ನಾನ್ ನೋಡ್ಬೇಕು.
ಅಕ್ಕ ಹುಷಾರು, ಲೆಟರ್ ಕರಕಂದ್ರೆ ಕಷ್ಟ.
ಇಲ್ಲ ಅನ್ನಲ್ಲ, ನಾನ್ ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ.
ನಾನ್ ನೋಡ್ಬೇಕು.
ಇಲ್ಲ ಅಕ್ಕ ಬಿಡೆ.
ಫಸ್ಟ್ ಕೊಡೆ, ನಾನ್ ಫಸ್ಟ್ ನೋಡ್ಬೇಕು.
ಅಕ್ಕ ಅಕ್ಕ ಬೇಗ ಬಾ ಅಕ್ಕ, ಇಲ್ಲ ಲೆಟರ್ ಓದ್ಬಿಡ್ತಾಳೆ. ನನ್ ಮುದ್ದು ಅಕ್ಕ ಅಲ್ವಾ ನೀನು?
ಏ
ನೀನೇ ಫಸ್ಟ್ ಲೆಟರ್ ಓದ್ಬೇಕು. ಬೇಗ ಬಾ ಅಕ್ಕ, ಬಿಡೆ ಬಿಡೆ.
ಕೊಡೆ, ಕೊಡು. ಥು, ಹೋಗೆ, ಮೈಕೈ ಎಲ್ಲ ಪರ್ಚ್ಬಿಟ್ಲು. ಅಕ್ಕ, ನೀವಾದ್ರೂ ನಂಗೆ ಲೆಟರ್ ಕೊಡಿ, ನಾನೇ ಫಸ್ಟ್ ನೋಡ್ಬೇಕು, ಪ್ಲೀಸ್ ಅಕ್ಕ.
ಅಕ್ಕ, ಅವಳಿಗೂ ತೋರಿಸ್ಬೇಡ, ನೀನು ನೋಡ್ಬೇಡ, ನನಗ್ ತೋರ್ಸಕ್ಕ ಫಸ್ಟು. ನನ್ ತುಂಬಾ ಲಕ್ಕಿ ಅಂತ ಅಮ್ಮ ಹೇಳ್ತಿದ್ರು.
ಬಿಟ್ಟ ಅವಳು. ಗಂಡ್ಮಕ್ಳು ಲಕ್ಕಿನಾ? ಬರೀ ತರಲೆ ಬುದ್ಧಿ ನಿನಗಿರೋದು. ನಮ್ಮಿಡೀ ವಂಶನ ಹೇಳುತ್ತೆ ಲಕ್ಕಿ ಅಂದ್ರೆ ನಾನು, ನಾನು ಅಂದ್ರೆ ಲಕ್ಕಿ ಅಂತ. ಲಕ್ಕಿ ಅಂದ್ರೆ ನಾನು, ನಾನು ಅಂದ್ರೆ ಲಕ್ಕಿ ಅಂತ.
ಓ ಭ್ರಮೆ ಇವಳಿಗೆ.
ಏನಿದು? ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಓಪನ್ ಮಾಡೋಣ ಬನ್ನಿ.
ಏ ನಿಂತ್ಕೋ, ಪ್ಲೀಸ್ ಕೊಡಕ್ಕ, ಸತಾಯಿಸ್ಬೇಡ.
ಏ ಬಿಡು.
ಒಳ್ಳೆ ನ್ಯೂಸ್ ಅಂತೆ, ದೊಡ್ಡವ್ರು ಅನ್ಸ್ಕೊಂಡಿರೋರು ಓದು.
ಇಲ್ಲ, ಏನಕ್ಕ ಇವ್ಳು ಲೆಟರ್ ಓದೋದಕ್ಕೆ ಬಿಡ್ತಿಲ್ಲ.
ನಿನ್ನ ಏ ಬಿಟ್ರೆ ಬಿಡಿ. ಏ ಥು, ಬರೀ ಚೀಟಿಂಗ್. ಯಾರ್ ಬೇಕಾದ್ರೂ ನ್ಯೂಸ್ ಓದಿ, ನಾನ್ ಕೇಳಿಸ್ಕೊಡಲ್ಲ.
ನೀನ್ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ನಾನ್ ಸುಮ್ನೆ ಇರ್ತೀನ? ನಿನ್ ಕಿವಿಗ್ ಜೋರಾಗಿ ಬಂದು ನಾನು ಹೇಳ್ತೀನಿ, ಹೋಗೆ.
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ಯಾ? ಎಲ್ಲ ಸಬ್ಜೆಕ್ಟಲ್ಲೂ ಔಟ್ ಆಫ್ ಔಟು. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಕೊನೆಗೂ ನನ್ನ ಕನಸು ನನ್ಸಾಗೋಯ್ತು. ಇದೇ ಖುಷಿಗೆ ಎಲ್ರಿಗೂ ಏನಾದ್ರೂ ಸ್ವೀಟ್ ತಗೊಂಡ್ ಬರ್ತೀನಿ.
ಅಕ್ಕ ಅಕ್ಕ, ಇದೇ ಖುಷಿಗೆ ನಾನು ಎಲ್ರಿಗೂ ಏನೋ ತಂದಿದ್ದೀನಿ, ಇರು ಕೊಡ್ತೀನಿ.
ಅಕ್ಕ ಹೇಗೋ ಕಿವಿ ಮುಚ್ಚಿದಾಳೆ.
ಜೊತೆಗೆ ಕಣ್ಣು ಮುಚ್ಚಕ್ ಹೇಳು, ಅವಳ ಪಾಲಿನ ಚಾಕ್ಲೇಟು ನಾನೇ ತಿನ್ಬಿಡ್ತೀನಿ. ಓ ಅಕ್ಕ, ಒನ್ ಟೂ ತ್ರೀ ಎಣ್ಸೋಷ್ಟರಲ್ಲಿ ಉತ್ತರ ಕೊಡು, ಇಲ್ಲ ಅಂದ್ರೆ ನಾನೇ ತಿನ್ಬಿಡ್ತೀನಿ.
ಅಕ್ಕ, ನಾನು ಅವಳಿಗೆ ಹೇಳ್ತೀನಿ, ಎಲ್ಲ ಸಬ್ಜೆಕ್ಟ್ ಅಲ್ಲೂ ಔಟ್ ಆಫ್ ಔಟ್ ತಗೊಂಡು ಕ್ಲಾಸ್ಗೆ ಫಸ್ಟ್ ಬಂದಿದ್ದೀನಿ.
ವಾಟ್, ನಿಜನಾ?
ಎಷ್ಟು ಖುಷಿ ಪಡೋ ವಿಚಾರ ಅಲ್ವಾ ಇದು?
ಮಾತಾಡ್ತಿದ್ದಾರೆ ಅಂತ ಲೆಟರ್ ಹರಿದೋದ್ರೆ ಸಾಕು.
ಇಲ್ಲ,
ಹರ್ದೋದ್ರೆ ಸಾಕು.
Ready, rolling.
Action.
ಅಲ್ಲೋಡು ಹೇಗ್ ಕಿತ್ತಾಡ್ತಿದ್ದಾರೆ ಅಂತ.
One more, one more. ಅಲ್ಲೇ ನಮ್ಮನ್ನು ನೋಡ್ಬೇಡ, ಅಲ್ಲೇ ನೋಡ್ತಾ ಇರಬೇಕು. ರೋಲಿಂಗ್.
ಯಾಕಂದ್ರೆ ಕಷ್ಟ.
ನಾನ್ ನೋಡ್ಬೇಕು, ನಾನ್ ನೋಡ್ಬೇಕು.
ಕೊಡಲ್ಲ. ಇಲ್ಲ, ಇಲ್ಲ, ಇಲ್ಲ.
ಹಾಂ, ಇನ್ನೊಂದು ಸಲ, ಎರಡು ಸಲ ತಗೋಣ. ಪರಕ್ ಪರಕ್ ಅಂತ ಒಂದೇ ಸಲ ಬರ್ಬೇಕು. Okay, ready, rolling.
Action.
Lucky ಅಂತ ಅಮ್ಮ ಹೇಳ್ತಾ ಇದ್ರು.
ಹಾಂ, ರೆಡಿ, ಒನ್ ಮೋರ್.
ಇಲ್ಲಿ ನೋಡ್ಬೇಡ, ಕೈ ಆಕ್ಷನ್ ಮಾಡು ಅಕ್ಕ.
ಇಲ್ಲಿ ನೋಡಿ.
ಅಕ್ಕ,
ಹ್ಮ್ ಇಲ್ಲಿ ನೋಡ್ಬೇಡ, ಕೈ ನೋಡ್ಕೊಂಡೆ ಹೇಳು.
ಅವಳಿಗೂ ತೋರ್ಸ್ಬೇಡ, ನೀನು ನೋಡ್ಬೇಡ, ನನಗ್ ತೋರ್ಸಕ್ಕ ಫಸ್ಟು. ನಾನ್ ತುಂಬಾ ಲಕ್ಕಿ ಅಂತ ಅಮ್ಮ ಹೇಳ್ತಿದ್ರು.
ರೆಡಿ, ಒನ್ ಮೋರ್ ಹೋಗೋಣ.
ಹ್ಮ್
ಹಾಂ, ರೆಡಿ, ರೋಲಿಂಗ್.
ಆಕ್ಷನ್.
ಅಕ್ಕ, ಅವಳಿಗೂ ತೋರ್ಸ್ಬೇಡ, ನೀನು ನೋಡ್ಬೇಡ, ನನಗ್ ತೋರ್ಸಕ್ಕ ಫಸ್ಟು. ನಾನ್ ತುಂಬಾ ಲಕ್ಕಿ ಅಂತ ಅಮ್ಮ ಹೇಳ್ತಿದ್ರು. ಫಸ್ಟು ನಾನ್ ತುಂಬಾ ಲಕ್ಕಿ ಅಂತ ಅಮ್ಮ ಹೇಳ್ತಿದ್ದಾರೆ.
Ready, one more.
ಹಾ, ಹೇಳಿದ್ರು.
ಹೇಳ್.
ರೋಲಿಂಗ್.
ಆಕ್ಷನ್.
ಬಿಟ್ಟ ಅವಳು ಗಂಡ್ಮಕ್ಳು ಲಕ್ಕಿನಾ? ಸರಿ.
ಬರೀ ಬರೀ ತರಲೆ ಬುದ್ಧಿ ನೀನು.
ಏನ್ ಸರ್ ಹಂಗ್ ಮಾಡ್ತೀರ?
ರೋಲಿಂಗ್.
ಆಕ್ಷನ್. ಬಿಟ್ಟ ಓಳು.
ರೋಲಿಂಗ್.
ಆಕ್ಷನ್.
ಬಿಟ್ಟ ಅವಳು ಗಂಡ್
ರೋಲಿಂಗ್.
ಆಕ್ಷನ್.
ಓ, ಏನ್ ಭ್ರಮೆ ಇವ್ಳಿಗೆ.
ಇರೋ, ಅವಳು ಹೇಳ್ತಾಳೆ ಫಸ್ಟ್, ಅವಳು ಹೇಳ್ತಾಳೆ, ಅದಾದಮೇಲೆ ನಿಂದು. Okay, rolling.
ಒಂದ್ ನಿಮಿಷ.
ಲಕ್ಕಿ ಅಂದ್ರೆ ನಾನು.
ರೋಲಿಂಗ್.
ಆಕ್ಷನ್.
ಲಕ್ಕಿ ಅಂದ್ರೆ ನಾನು, ನಾನು ಅಂದ್ರೆ ಲಕ್ಕಿ ಅಂತ.
ಏನ್ ಭ್ರಮೆ,
ಓ ಭ್ರಮೆ ಇವಳಿಗೆ.
ಏನ್ ಭ್ರಮೆ ಇವಳಿಗೆ.
ಓ ಭ್ರಮೆ ಇವಳಿಗೆ.
ಓ ಭ್ರಮೆ ಇವಳಿಗೆ.
ಹಾಂ, ರೆಡಿ. ಜೋರಾಗಿ ಹೇಳು, ಕಿಂಡಲ್ ಮಾಡ್ಬೇಕು ಅವಳಿಗೆ. ರೋಲಿಂಗ್.
ಬಾಕ್ಸ್ ಬಿದ್ದೈತೆ.
ಹಾಂ,
ಬಾಕ್ಸ್ ಬಿದ್ದೈತೆ.
ಬಿದ್ದೋಗ್ಲಿ, ಏನು ಗೊತ್ತ. ರೋಲಿಂಗ್.
ಆಕ್ಷನ್.
ಅಕ್ಕ, ಅವಳಿಗೂ ತೋರ್ಸ್ಬೇಡ, ನೀನು ನೋಡ್ಬೇಡ, ನನಗ್ ತೋರ್ಸಕ್ಕ
Ready, one more. Ready, ready, ready,
One more, one more,
first.
ready, ready.
one more.
Doubt. Rolling.
Action.
ನೋಡ್ಬೇಡ, ನನಗ್ ಫಸ್ಟ್ ತೋರ್ಸಕ್ಕ.
Ready, ready. Rolling.
Action.
ಅಕ್ಕ, ನೀ ಅವಳಿಗೂ ತೋರ್ಸ್ಬೇಡ, ನೀನು ನೋಡ್ಬೇಡ.
Ready, ready, one more. Rolling.
Action.
ಅಕ್ಕ,
ಇರೋ, ಅವ್ರ ಆಕ್ಷನ್ ಹೇಳ್ತಾರೆ. ರೋಲಿಂಗ್.
ಆಕ್ಷನ್.
ಆಕ್ಷನ್.
ದೀಕ್ಷಾ ಆಲ್ರೆಡಿ ಮುಚ್ಕೊಂಡಿರೋ ದೀಕ್ಷಾ, ಆಲ್ರೆಡಿ ಮುಚ್ಕೊ. ಕೈ ನೋಡು. ರೋಲಿಂಗ್.
ಆಕ್ಷನ್.
ಜೊತೆ ಕಣ್ಣು
ಇಲ್ಲಿ ನೋಡಬೇಡ, ಇಲ್ಲೇ ನೋಡು.
ಜೊತೆ ಕಣ್ಮುಚ್ಚಕ್ಕೂ ಹೇಳು.
ಅವಳ ಪಾಲಿನ ಚಾಕ್ಲೇಟ್.
ಅವಳ ಪಾಲಿನ ಚಾಕ್ಲೇಟು ನಾನೇ ತಿಂತೀನಿ.
ಹಾಂ, ಫಸ್ಟಿಂದ ಇಲ್ಲೇ ಈ ಅಕ್ಕ ಇಲ್ಲೇ ಇದ್ದಾಳೆ, ಇಲ್ಲೇ ನೋಡ್ಬೇಕು. ಓಕೆ.
ಓ ಅಕ್ಕ, ಒನ್ ಟೂ ತ್ರೀ ಹೇಳೋ ಅಷ್ಟದ್ರಲ್ಲಿ ಉತ್ತರ ಕೊಡು, ಇಲ್ಲ
ಫಸ್ಟಿಂದ ಹೇಳು, ಫಸ್ಟಿಂದ ಹೇಳು. ಇನ್ನು ಹಿಂದೆ ಹೋಗು. ಹಾಂ, ಅಲ್ಲಿರೋ. ಆ್ಯಕ್ಷನ್. ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ನಾ ಅವಳ ಪಾಲಿನ ಚಾಕ್ಲೇಟು ನಾನೇ ತಿಂತೀನಿ. ಒನ್ ಟೂ ತ್ರೀ ಹೇಳೋ ಅಷ್ಟರಲ್ಲಿ ಉತ್ತರ ಕೊಡು, ಇಲ್ಲ ಅಂದ್ರೆ ನಾನೇ ತಿನ್ಬಿಡ್ತೀನಿ.
ಹಾಂ, ಇನ್ನೊಂದು ಸತಿ ಹೇಳು.
ಜೊತೆಗೆ ಆ, ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಓ ಆ, ಹೇಳೋ ಎಣ್ಸೋದ್ರಲ್ಲಿ.
ಹಾಂ, ರೆಡಿ ರೆಡಿ, ಇರಲಿ ಇರಲಿ ಇರಲಿ, ಪರವಾಗಿಲ್ಲ.
ಅಲ್ಲಿಂದನೇ ಸ್ಟಾರ್ಟ್.
ಫಸ್ಟಿಂದ ಮಾಡ, ಫಸ್ಟಿಂದನೇ ಹೇಳು. ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಪಾಲಿನ ಚಾಕ್ಲೇಟು ನಾನೇ ತಿಂತೀನಿ.
ಛತ್ರಿ ತಗೊಮ್ಮ.
ಒನ್ ಟೂ ತ್ರೀ ಎಣ್ಸೋ ಅಷ್ಟರಲ್ಲಿ
ಇಲ್ಲೇ ನೋಡ್ಕೊಂಡು ಹೇಳ್ಬೇಕು, ಇಲ್ಲೇ ನೋಡ್ಬೇಕು, ಅಲ್ಲಿ ಇಲ್ಲಿ ನೋಡ್ಬೇಡ, ಇಲ್ಲಿ.
ಚಾಕ್ಲೇಟು ನಾನೇ ತಿನ್ಬಿಡ್ತೀನಿ.
ಹಾಂ, ಇನ್ನೊಂದು ಸತಿ ಇಲ್ಲೇ ನೋಡ್ಕೊಂಡು ಹೇಳು, ಆ ಕಡೆ ಈ ಕಡೆ ನೋಡಬೇಡ. ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಚಾಕ್ಲೇಟು ನಾನೇ ತಿಂದ್ಬಿಡ್ತೀನಿ. ಓ ಅಕ್ಕ, ಒನ್ ಟೂ ತ್ರೀ ಎಣ್ಸೋ ಅಷ್ಟರಲ್ಲಿ ಉತ್ತರ ಕೊಡು, ಇಲ್ಲಾಂದ್ರೆ ನಾನೇ ತಿನ್ಬಿಡ್ತೀನಿ.
ಡೌಟ್ ಬಟ್ಟೆ.
ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಚ ಅವಳ ಪಾಲಿನ
ರೆಡಿ ರೆಡಿ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಇನ್ನೊಂದ್ಸಲಿ. ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಪಾಲಿನ ಚಾಕ್ಲೇಟು ನಾನೇ ತಿಂತೀನಿ. ಒನ್ ಟೂ ತ್ರೀ ಎಣ್ಸೋ ಅಷ್ಟರಲ್ಲಿ ಉತ್ತರ ಕೊಡು, ಇಲ್ಲ ಅಂದ್ರೆ ನಾನೇ ತಿನ್ಬಿಡ್ತೀನಿ.
ಇಲ್ಲಿ ನೋಡ್ಬೇಡ ಕಣೋ, ಕೈಯೇ ನೋಡ್ಕೊಂಡು ಹೇಳು. ನಿನ್ನ ಕೈ ನೋಡ್ತಾ ಇಲ್ಲ.
ಒನ್ ಟೂ ತ್ರೀ ಎಣ್ಸೋಷ್ಟರಲ್ಲಿ ಉತ್ತರ ಕೊಡು. ಓ ಅಕ್ಕ.
ಇರಲಿ ಇರಲಿ ಇಲ್ಲಿ, ಕೂಲ್ ಕೂಲ್, ಆರಾಮ್ ಆರಾಮ್ ಆರಾಮ್. Ready ready, rolling.
Action.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಪಾಲಿನ ಚಾಕ್ಲೇಟು ನಾನೇ ತಿಂತೀನಿ. ಓ ಅಕ್ಕ, ಒನ್ ಟೂ ತ್ರೀ ಎಣ್ಸೋಷ್ಟರಲ್ಲಿ ಉತ್ತರ ಕೊಡು, ನಾನೇ ತಿನ್ಬಿಡ್ತೀನಿ.
ಉತ್ತರ ಕೊಡು. ಇಲ್ಲ ಅಂದ್ರೆ ನಾನೇ ತಿಂತೀನಿ.
ಹಾಂ, ರೆಡಿ, ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಕಣ್ಣು ಮುಚ್ಚಕ್ಕೂ
ಹಾಂ, ರೆಡಿ, ಇನ್ನೊಂದ್ಸಲಿ. ರೋಲಿಂಗ್.
ಜೊತೆಗೆ
ಇರೋ, ಅವ್ರ ಆಕ್ಷನ್ ಹೇಳಿ, ಆಮೇಲೆ ಗ್ಯಾಪ್ ಕೊಡು, ಗ್ಯಾಪ್ ಇರಲಿ. ರೋಲಿಂಗ್.
ಆಕ್ಷನ್.
ಜೊತೆಗೆ ಕಣ್ಣು ಮುಚ್ಚಕ್ಕೆ ಹೇಳು. ಅವಳ ಪಾಲಿನ ಚಾಕ್ಲೇಟು ನಾನೇ ತಿನ್ಬಿಡ್ತೀನಿ. ಓ ಅಕ್ಕ, ಒನ್ ಟೂ ತ್ರೀ ಎಣ್ಸೋಷ್ಟರಲ್ಲಿ ಉತ್ತರ ಕೊಡು, ಇಲ್ಲ ಅಂದ್ರೆ ನಾನೇ ತಿನ್ಬಿಡ್ತೀನಿ.